ಕನ್ನಡಿಗರಿಗೆ ಕನ್ನಡಿಗರೇ ಶತ್ರುಗಳು ಅನ್ನೋ ಮಾತು ಅಕ್ಷರಸ್ಥ ನಿಜ ಮಾಡಿದಂತಹ ಡಾಕ್ಟರ್ ಬ್ರೋ. ಏ doctor bro, Gagan alias doctor bro, ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ತೋರ್ಸ್ಕೊಟ್ಬಿಟ್ಟೆ. ಏ, ನಿನ್ಗೆ ಅಷ್ಟು ಜನ ಕಾಮೆಂಟ್ಗಳು ಹಾಕಿದ್ದಾರೆ ನೀನ್ ಮಾಡಿರುವಂತಹ ನಮ್ಮ ಯಾತ್ರೆಗೆ ಸಂಬಂಧಪಟ್ಟಿರೋ ವಿಡಿಯೋದಲ್ಲಿ. ನಿನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಮತ್ತೆ ನಿನ್ನ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಅಷ್ಟು ಜನ ಬಂದು ನಿನಗೆ ಕಾಮೆಂಟ್ಗಳು ಹಾಕಿದ್ದಾರೆ. ಪ್ರತಿ ಒಂದು ಕಾಮೆಂಟು ಕೂಡ ಈ ರೀತಿ ಇದೆ ಅನ್ನೋ ರೀತಿಲೆಲ್ಲ ತಿಳಿಸ್ಕೊಟ್ಟು ನಿಮ್ಮ ಆಫೀಸ್ಗೆ ಬಂದು ನಿಮ್ಗೆ ಮನವಿ ಪತ್ರ ಕೊಟ್ಟು ಬಂದ್ರು ಕೂಡ ನೀನ್ ಆ ವಿಡಿಯೋನ ಡಿಲೀಟ್ ಮಾಡದೆ. ಏ, ನಿನ್ ಗೊತ್ತಾಗೋಯ್ತು, ನೀನ್ ಎಂಜಿಲ್ ಕಾಸ್ಗೆ ಆಸೆ ಪಡೋ ಸಣ್ಣತನದ ವ್ಯಕ್ತಿ ಅಂತ ಗೊತ್ತಾಗೋಯ್ತು ಡಾಕ್ಟರ್ ಬ್ರೋ. ನೀನು ವಿಡಿಯೋ ಡಿಲೀಟ್ ಮಾಡ್ಬೇಕು. ಯಾಕೆ ಅಂದ್ರೆ ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ಹೆಂಗ್ ತೋರಿಸಿದ್ಯಾ ಅಂದ್ರೆ, ಶೀರ್ಷಿಕೆ ಮಾತ್ರ ಬದಲಾವಣೆ ಮಾಡಿದ್ಯಾ ಆ ವಿಡಿಯೋದಲ್ಲಿ. ವಿಡಿಯೋ ಡಿಲೀಟ್ ಮಾಡ್ದೇನೆ ಏನಂತ ಹಾಕೊಂಡಿದ್ದೆ ಮುಂಚೆ ಅಂದ್ರೆ, ಮುಂಚೆ ಹಾಕೊಂಡಿದ್ದ ಇವನು ಕರ್ನಾಟಕದ ಹೆಮ್ಮೆ ಆಪ್ ಅನ್ಕೊಂಡು ಇದ್ರ ಬಗ್ಗೆ ಬಿಲ್ಡಪ್ ಕೊಟ್ಟು ಆ ವಿಡಿಯೋನ ಪೋಸ್ಟ್ ಮಾಡಿದ್ದ, ನಮ್ಮ ಆಟೋಗಳಿಗೆ ಕ್ಯಾಬ್ಗಳಿಗೆ ಕರ್ನಾಟಕದ ಹೆಮ್ಮೆ ಆಪ್ ಅನ್ಬಿಟ್ಟು. ಈಗ ಶೀರ್ಷಿಕೆ ಬದಲಾವಣೆ ಮಾಡಿದ್ದಾನೆ. ನಿನ್ನೆ ಹೋಗಿ ಲೆಟರ್ ಎಲ್ಲ ಕೊಟ್ಟು ಬಂದ್ಮೇಲೆ ಕಮಿಷನ್ ಇಲ್ಲ, ಕೇವಲ ಸರಳವಾದ ವೇದಿಕೆ ಅಂತೆ, ಶುಲ್ಕ 25 ರೂಪಾಯಿ ದಿನಕ್ಕಂತೆ ಅಥವಾ 3.5 ಪ್ರಯಾಣಕ್ಕೆ ಅಂತೆ. ಯಾಕೆ ಶೀರ್ಷಿಕೆ ಯಾಕೆ ಬದಲಾವಣೆ ಆಯ್ತು? ವಿಡಿಯೋನು ಕೂಡ ಬದಲಾವಣೆ ಮಾಡ್ಬಿಡು. ಬರ್ದ್ರೆ ಸಾಕಾಗಲ್ಲ, ಈ ತರ ಒಂದು ವಿಡಿಯೋನ ಮಾಡು, ಮತ್ತೆ ಕರ್ಸ್ಬಿಟ್ ಮಾಡಯ ಗಗನ್. ಏಯ್, ನೀನು ನಿಜವಾಗ್ಲೂ ಗೋಮುಖ ವ್ಯಾಘ್ರ ನೀನು. ಡಾಕ್ಟರ್ ಬ್ರೋ, ನೀನು ಗೋಮುಖ ವ್ಯಾಘ್ರ. ನಿನ್ನ ಎರಡುತನದ ಮನಸ್ಥಿತಿನ ನೀನು ನೀಟಾಗಿ ತೋರಿಸ್ಬಿಟ್ಬಿಟ್ಟೆ ಕೇವಲ ಒಂದೇ ಒಂದು ವಿಡಿಯೋದಲ್ಲಿ. ಏ, ನಿನ್ಗೆ ಎಷ್ಟು ಲಕ್ಷ ಜನ ಫಾಲೋವರ್ಸ್ ಇದ್ರು ಸಮ ಅಷ್ಟೇ ಬಿಡು ನೀನು. ಕನ್ನಡಿಗರಿಗೆ ಕನ್ನಡಿಗರೇ ಶತ್ರುಗಳು ಅನ್ನೋ ಮಾತು ಅಕ್ಷರಸ್ಥ ನಿಜ ಮಾಡಿದಂತಹ ಡಾಕ್ಟರ್ ಬ್ರೋ. ಏ doctor bro, Gagan alias doctor bro, ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ತೋರ್ಸ್ಕೊಟ್ಬಿಟ್ಟೆ. ಏ, ನಿನ್ಗೆ ಅಷ್ಟು ಜನ ಕಾಮೆಂಟ್ಗಳು ಹಾಕಿದ್ದಾರೆ ನೀನ್ ಮಾಡಿರುವಂತಹ ನಮ್ಮ ಯಾತ್ರೆಗೆ ಸಂಬಂಧಪಟ್ಟಿರೋ ವಿಡಿಯೋದಲ್ಲಿ. ನಿನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಮತ್ತೆ ನಿನ್ನ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಅಷ್ಟು ಜನ ಬಂದು ನಿನಗೆ ಕಾಮೆಂಟ್ಗಳು ಹಾಕಿದ್ದಾರೆ. ಪ್ರತಿ ಒಂದು ಕಾಮೆಂಟು ಕೂಡ ಈ ರೀತಿ ಇದೆ ಅನ್ನೋ ರೀತಿಲೆಲ್ಲ ತಿಳಿಸ್ಕೊಟ್ಟು ನಿಮ್ಮ ಆಫೀಸ್ಗೆ ಬಂದು ನಿಮ್ಗೆ ಮನವಿ ಪತ್ರ ಕೊಟ್ಟು ಬಂದ್ರು ಕೂಡ ನೀನ್ ಆ ವಿಡಿಯೋನ ಡಿಲೀಟ್ ಮಾಡದೆ. ಏ, ನಿನ್ ಗೊತ್ತಾಗೋಯ್ತು, ನೀನ್ ಎಂಜಿಲ್ ಕಾಸ್ಗೆ ಆಸೆ ಪಡೋ ಸಣ್ಣತನದ ವ್ಯಕ್ತಿ ಅಂತ ಗೊತ್ತಾಗೋಯ್ತು ಡಾಕ್ಟರ್ ಬ್ರೋ. ನೀನು ವಿಡಿಯೋ ಡಿಲೀಟ್ ಮಾಡ್ಬೇಕು. ಯಾಕೆ ಅಂದ್ರೆ ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ಹೆಂಗ್ ತೋರಿಸಿದ್ಯಾ ಅಂದ್ರೆ, ಶೀರ್ಷಿಕೆ ಮಾತ್ರ ಬದಲಾವಣೆ ಮಾಡಿದ್ಯಾ. ಆ ವಿಡಿಯೋದಲ್ಲಿ ವಿಡಿಯೋ ಡಿಲೀಟ್ ಮಾಡ್ದೇನೆ ಏನಂತ ಹಾಕೊಂಡಿದ್ದೆ ಮುಂಚೆ ಅಂದ್ರೆ, ಮುಂಚೆ ಹಾಕೊಂಡಿದ್ದ ಇವನು ಕರ್ನಾಟಕದ ಹೆಮ್ಮೆ ಆ್ಯಪ್ ಅನ್ಕೊಂಡು ಇದ್ರ ಬಗ್ಗೆ ಬಿಲ್ಡಪ್ ಕೊಟ್ಟು ಆ ವಿಡಿಯೋನ ಪೋಸ್ಟ್ ಮಾಡಿದ್ದ, ನಮ್ಮ ಆಟೋಗಳಿಗೆ ಕ್ಯಾಬ್ಗಳಿಗೆ ಕರ್ನಾಟಕದ ಹೆಮ್ಮೆ ಆ್ಯಪ್ ಅನ್ಬಿಟ್ಟು. ಈಗ ಶೀರ್ಷಿಕೆ ಬದಲಾವಣೆ ಮಾಡಿದಾನೆ. ನಿನ್ನೆ ಹೋಗಿ ಲೆಟರ್ ಎಲ್ಲ ಕೊಟ್ಟು ಬಂದ್ಮೇಲೆ ಕಮಿಷನ್ ಇಲ್ಲ, ಕೇವಲ ಸರಳವಾದ ವೇದಿಕೆ ಅಂತೆ, ಶುಲ್ಕ 25 ರೂಪಾಯಿ ದಿನಕ್ಕಂತೆ ಅಥವಾ 3.5 ಪ್ರಯಾಣಕ್ಕೆ ಅಂತೆ. ಯಾಕೆ ಶೀರ್ಷಿಕೆ ಯಾಕೆ ಬದಲಾವಣೆ ಆಯ್ತು? ವಿಡಿಯೋನು ಕೂಡ ಬದಲಾವಣೆ ಮಾಡ್ಬಿಡು. ಬರ್ದ್ರೆ ಸಾಕಾಗಲ್ಲ, ಈ ತರ ಒಂದು ವಿಡಿಯೋನ ಮಾಡು, ಮತ್ತೆ ಕರ್ಸ್ಬಿಟ್ ಮಾಡಯ ಗಗನ್. ಏಯ್, ನೀನು ನಿಜವಾಗ್ಲೂ ಗೋಮುಖ ವ್ಯಾಘ್ರ ನೀನು. Dr bro, ನೀನು ಗೋಮುಖ ವ್ಯಾಘ್ರ. ನಿನ್ನ ಎರಡುತನದ ಮನಸ್ಥಿತಿನ ನೀನು ನೀಟಾಗಿ ತೋರಿಸ್ಬಿಟ್ಬಿಟ್ಟೆ ಕೇವಲ ಒಂದೇ ಒಂದು ವಿಡಿಯೋದಲ್ಲಿ. ಏ, ನಿನ್ಗೆ ಎಷ್ಟು ಲಕ್ಷ ಜನ ಫಾಲೋವರ್ಸ್ ಇದ್ರು ಸಮ ಅಷ್ಟೇ ಬಿಡು ನೀನು.